ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ಹತ್ತಿರದಲ್ಲಿ ಇರುವಂತಹ ಸೋಮಜಾಳ ಗ್ರಾಮಸ್ಥರ ಗಮನ ಸೆಳೆದ ಸರ್ಕಾರಿ ಶಾಲೆಯ ಮಕ್ಕಳು. ಸೋಮಜಾಳ ಸರ್ಕಾರಿ ಶಾಲೆಯ ಮಕ್ಕಳು ಅರಳುವ ಹೂವಿಗೆ ಹೇಗೆ ಪ್ರತಿದಿನ ನೀರು ಬೇಕಾಗುತ್ತೆ, ಹಾಗೆ ವಿದ್ಯಾರ್ಥಿ ಜೀವನದಲ್ಲಿ ಮಕ್ಕಳಿಗೆ ಪ್ರತಿದಿನ ವಿದ್ಯೆ ಎನ್ನುವಂಥ ಅಮೃತ ನೀಡುವ ಶಿಕ್ಷಕರ ಪಾತ್ರವೂ ಅಷ್ಟೇ ಮುಖ್ಯ. ಸಿಂದಗಿ ಶೈಕ್ಷಣಿಕ ಜಿಲ್ಲೆಯ ಸೋಮಜಾಳ ಗ್ರಾಮದ ಸರ್ಕಾರಿ ಶಾಲಾ ಮಕ್ಕಳ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಜನರ ಮೆಚ್ಚುಗೆಗೆ ಪಾತ್ರವಾಯಿತು. ಮಕ್ಕಳ ಒಂದು ಶಿಲ್ಪ ಆಕಾರ ಶಿಕ್ಷಕರಿಂದ ಗುಣಮಟ್ಟದ ಶಿಕ್ಷಣ ಪಡೆಯುತ್ತಾ ವಾರ್ಷಿಕ ಸ್ನೇಹ ಸಮ್ಮೇಳನ ಆಚರಿಸುವ ಮೂಲಕ ಖಾಸಗಿ ಶಾಲೆಗಳಿಗಿಂತ ನಾವೇನು ಕಮ್ಮಿ ಇಲ್ಲ ಅಂತ ತೋರಿಸಿದ್ದಾರೆ. ಈ ಒಂದು 30 ವರ್ಷಗಳ ನಂತರ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಒಂದು ವಿಶಿಷ್ಟ ರೀತಿಯಲ್ಲಿ ಕಾರ್ಯಕ್ರಮ ನಡೆಸಿದರು. ಈ ಮೂಲಕ ಸ್ನೇಹ ಸಮ್ಮೇಳನ ಎಲ್ಲ ಜನರ ಮತ್ತು ಗ್ರಾಮಸ್ಥರ ಪಾಲಿಗೆ ಮೆಚ್ಚುಗೆಯ ಪಾತ್ರವಾಯಿತು. ಈ ಕಾರ್ಯಕ್ರಮಕ್ಕೆ ಶಾಲೆ ಅಧ್ಯಕ್ಷರಾದ ಶಂಕರಗೌಡ ಹಚಡದವರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು, ರಾಜಕೀಯ ಧುರೀಣರು, ಹಿರಿಯರು, ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮ ತುಂಬ ವಿಜೃಂಭಣೆಯಿಂದ ನಡೆಯಿತು. ವರದಿ ಶಂಕರಗೌಡ ಹಚಡದ್.
ಆಸೀನರಾಗಿರುವಂತಹ ಮುಖ್ಯೋಪಾಧ್ಯಾಯರೇ, ಗಣ್ಯರೇ ಹಾಗೂ ಗುರುಗಳೇ, ಗುರುಮಾತೆಯರೇ ಮತ್ತು ನನ್ನ ನೆಚ್ಚಿನ ಸಹೋದರ ಸಹೋದರಿಯರೇ, ತಮ್ಮೆಲ್ಲರಿಗೂ ಸಾಯಂಕಾಲದ ಶುಭಾಶಯಗಳನ್ನು ಕೋರುತ್ತಾ, ಈ ಶಾಲೆಯಲ್ಲಿ ನಾವು ಓದು ಬರಹಕ್ಕಿಂತ ಚೆನ್ನಾಗಿ ಆಟ ಮತ್ತು ಇತರೆ ತರಹದ ಚೆಲ್ಲಾಟಗಳು ಮಾಡಿದ್ದೇವೆ. ಶಾಲೆಯಿಂದ ತಕ್ಷಣ ನೆನಪಿಗೆ ಬರುವವರು ಶಿಕ್ಷಕರು. ಶಿಕ್ಷಣ ಅಭಿವೃದ್ಧಿಗೆ ದಣಿವಿಲ್ಲದೆ ತಮ್ಮನ್ನೇ ತಾವು ಅರ್ಪಿಸಿಕೊಂಡ ಶಿಕ್ಷಕರಿಗೆ ನಾನು ಸದಾ ಚಿರಋಣಿಯಾಗಿರುತ್ತೇನೆ. ನಮ್ಮ ಬದುಕಿಗೆ ದಾರಿ ತೋರಿದ ಗುರುಗಳನ್ನು ಎಂದಿಗೂ ಮರೆಯಬೇಡಿ ಎಂದು ಹೇಳುತ್ತಾ, ಬೀಳ್ಕೊಡುಗೆ ಬಗ್ಗೆ ನೆನೆಸಿಕೊಂಡರೆ ಇದು ನನಗೆ ಸಂತೋಷದ ಸುದ್ದಿ ಹೌದು ಮತ್ತು ಇದು ದುಃಖದ ಸುದ್ದಿ ಹೌದು. ಇಂತಹ ಎಲ್ಲ ಶಿಕ್ಷಕರಿಗೆ ಬಿಟ್ಟು ಹೋಗಲು ಬೇಸರವಾಗುತ್ತದೆ. ಮೈಯಲ್ಲಿ ಹರಕು ಬಟ್ಟೆ ಇರಲಿ ಪರವಾಗಿಲ್ಲ, ಕೈಯಲ್ಲಿ ಒಂದು ಪುಸ್ತಕವಿರಲಿ ಎಂದು ಹೇಳುತ್ತಾ, ನನ್ನನ್ನು ತಪ್ಪಾದಲ್ಲಿ ಕ್ಷಮಿಸಿ ಎಂದು ಇಷ್ಟು ಹೇಳಿ ನನ್ನ ಭಾಷಣಕ್ಕೆ ಚಿಕ್ಕ ವಿರಾಮ ನೀಡು.
ರುಕ್ಮಿಣಿ ಕಂಬಾರ್. ಎಲ್ಲರಿಗೂ ಮುಸ್ಸಂಜೆಯ ಶುಭಾಶಯಗಳು. ಕೂಡುವುದು ಆಕಸ್ಮಿಕ, ಅಗಲುವುದು ಅನಿವಾರ್ಯ ಎಂಬಂತೆ ನಾವೆಲ್ಲರೂ ಆಕಸ್ಮಿಕವಾಗಿ ಕೂಡಿದೆವು. ಇದು ಅಗಲುವ ಸಮಯ ಬಂದಿದೆ. ಇದು ಒಂದು ದುಃಖದ ವಿಷಯವೇ. ಈ ಶಾಲೆಯಲ್ಲಿ ನನಗೆ ಎಲ್ಲ ಶಿಕ್ಷಕರು ತುಂಬ ಒಳ್ಳೆಯ ಪಾಠ ಮಾಡಿದ್ದಾರೆ. ನಾನು ಅವರಿಗೆ ಚಿರಋಣಿಯಾಗಿರುತ್ತೇನೆ. ಅದೇ ರೀತಿ ನನ್ನ ಎಲ್ಲ ಸಹಪಾಠಿಗಳು ಸಹ ನನಗೆ ತುಂಬ ಸಹಾಯ ಸಹಕಾರ ನೀಡಿದ್ದಾರೆ. ಇಂದು ಎಲ್ಲರಲ್ಲೂ ಅಗಲುವ ಸಮಯ ಬಂದಿದೆ ಎಂದು ನೆನಪಿಸಿಕೊಂಡರೆ ನನಗೆ ಅತಿಯ ದುಃಖವಾಗುತ್ತದೆ. ಆದರೂ ಇದು ಅನಿವಾರ್ಯ. ನನ್ನ ಕನಸಿಗೆ ಮೆಟ್ಟಿಲನ್ನು ಹಾಕಿಕೊಟ್ಟ ನನ್ನ ಶಾಲೆಯ ಸಮಸ್ತ ಗುರುವೃಂದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ
ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಸರ್ ಹತ್ರ ಬಂದು ಫೋಟೋ ತೆಗೆದುಕೋಬೇಕು. ಎಲ್ಲರೂ ಬರಬೇಕು. 8ನೇ ತರಗತಿಯ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು.
ಒಂದು ನಿಮಿಷ ರೀ, ಈ ಕಡೆ ನೋಡ್ರಿ.
ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಎಲ್ಲ ಗುರುಗಳ ಪರವಾಗಿ, ಗುರುಮಾತೆಯರ ಪರವಾಗಿ.
ಏ.